ಇನ್ನು siddaramaiah ವಿರುದ್ಧ ಎಂಎಲ್ಸಿ ಎಚ್ ವಿಶ್ವನಾಥ್ ಆಕ್ರೋಶ ಹೊರಹಾಕಿದ್ದಾರೆ. siddaramaiah ನವರೇ, ನೀವು ವಕೀಲರಾಗಿ ಕೆಲಸ ಮಾಡಿದ್ದೀರಾ, ನ್ಯಾಯಾಲಯದ ತೀರ್ಪಿನ ಮೇಲೆ ನಂಬಿಕೆ ಇಲ್ವಾ? ಹುಚ್ಚ ಹುಂಬ ಭೈರತಿ ಮಾತು ಕೇಳಿ ಸಿಎಂ ಈ ಸ್ಥಿತಿಗೆ ಬಂದ್ರು. ನಿಮ್ಮ ಕಾನೂನು ಸಲಹೆಗಾರ ಎಲ್ಲ ಸೇರಿ ನಿಮ್ಮನ್ನ ದಿಕ್ತಪ್ಪಿಸಿದ್ದಾರೆ. ನೀವೋರ್ವ ಕೇರ್ಲೆಸ್ ಚೀಫ್ ಮಿನಿಸ್ಟರ್ ಅಂತ ವಿಶ್ವನಾಥ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
siddaramaiah ತಾವು ಲಾಯರ್ ಆಗಿ ಕೆಲಸ ಮಾಡಿರೋರು, ತಾವು ಹೇಳ್ತಾನೆ ಇರ್ತೀರ, ನಾವು ಲಾಯರ್ ಆಗಿದ್ದೆವು, ನಾನು ಲಾಯರ್, ನಾನು ಲಾಯರ್. ಈಶಾ, ನೀವು ಲಾಯರಾಗಿ ಕೆಲಸ ಮಾಡಿದ್ದೀರಾ, ನಿಮ್ಮ ಜೊತೆ ನಾವು ಲಾಯರ್ಗಳಾಗಿ ಕೆಲಸ ಮಾಡಿದ್ದೀವಿ. ಬಟ್ ನನಗೆ ಅರ್ಥ ಆಗ್ತಾ ಇಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ the best judge ಅಂತ ಹೆಸರು ತಗೊಂಡು ನಾಗಪ್ರಸನ್ನ, ನಮ್ಮ ಜಿಲ್ಲೆಯವರು, ಮೈಸೂರು ಜಿಲ್ಲೆಯವರು, ಎಂಥ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಹಾಗಾದರೆ ಅದ್ರ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಕೋರ್ಟ್ಗಳ ಮೇಲೆ, ನ್ಯಾಯಾಧೀಶರುಗಳ ಬಗ್ಗೆ ನೀವು ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದೀರ. ನೀವು ಕೂಡ ಲಾಯರ್ ಆಗಿರೋರು ಹೇಳ್ತಾನೆ ಇರ್ತೀರಿ, ನಾನು ಲಾಯರ್ ಲಾಯರ್ ಅಂತ. ಅವ್ರ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ರೆ ಅಥವಾ ನೀವು ಆ ಜಡ್ಜ್ಮೆಂಟ್ ಓದೇ ಇಲ್ವ? 194 ಪುಟಗಳ judgment, one of the best judgment I read all the 194 pages.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.